ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೀದರ್ ಜಿಲ್ಲೆಯಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ RSS ಕಾನೂನು ಬಾಹಿರ ನಡೆಯನ್ನು ವಿರೋಧಿಸಿ ಸರ್ಕಾರ ಕೂಡಲೇ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಪ್ರಜಾಪ್ರಭುತ್ವ ಸಂವಿಧಾನದ ಅನುಷ್ಠಾನಕರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಅವರನ್ನ ಬೆಂಬಲಿಸಿ ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು. ಅದೇ ರೀತಿ ಬೀದರ್ ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಇವರಿಗೆ ಶ್ರೀ ಸಿದ್ದರಾಮಯ್ಯರವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಪ್ರತಿಭಟನೆಯಲ್ಲಿ ಪ್ರಮುಖರಾದ ರಾಜ್ಕುಮಾರ್ ವಾಗ್ಮರೆ, ಅರುಣ್ ಪಾಟೀಲ್, ರಮೇಶ್ ಶಿವರಾಜ್, ಸತೀಶ್ ರತ್ನಾಕರ್, ಜರಪ್ಪ ವರ್ಮಾ, ವಾಮನ್ ರಾವ್ ಮೈಸಾಲಗೆ, ನರ್ಸಿಂಗ್ ಮೇಟಿ, ರಾಹುಲ್ ಹಿಪ್ಪಾರ್ಗಾವ್, ಶಿರೋಮಣಿ ಹಲಗೆ, ಬಸವರಾಜ್ ಬಾವಿದೊಡ್ಡಿ, ಬಾಬ್ರೋ ಹೊನ್ನ, ಉದಯ್ ನಾಯಕ್, ಮಹೇಶ್ ಗೋರ್ನಾಳಕರ್, ಸಾಯಿ ಸಿಂದೆ, ಅದೇ ಕಾಳೆ, ಜಗದೀಶ್ ಬಿರಾದಾರ್, ಓಂ ಪ್ರಕಾಶ್ ರೊಟ್ಟಿ, ಇಂದುಮತಿ ಸಾಗರ್, ಅನೇಕ ಯುವ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. ವರದಿ ಬೀದರ್ ಜಿಲ್ಲೆಯಿಂದ ಪ್ರಭುಸ್ವಾಮಿ ಜೊತೆಗೆ ಅನಿಲ್ ಕುಮಾರ್.
ಮನುಸ್ಮೃತಿ ಪರವಾಗಿ ಯಾರು ನೋಡ್ರಿ, ಪ್ರಿಯಾಂಕ್ ಖರ್ಗೆ ಒಬ್ಬರೇ ಬಾಬಾ ಸಾಹೇಬ್ರು ಪರವಾಗಿರುವಂತ ಒಬ್ಬ ಪ್ರಿಯಾಂಕ್ ಖರ್ಗೆ ಅವ್ರ ನಿದ್ದೆ ಅಳಗಾಡ್ಸರ್ ಪೂರ, ಅವ್ರಿಗೆ ನಿದ್ದೆ ಬರ್ತಲ್ಲ ಯಾರಿಗೂ. ಇವತ್ತ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಏನ್ ಮಾಡ್ಯಾರಂದ್ರ, ನೀವು ನೋಂದಣಿ ಮಾಡ್ಕೊಡ್ರಪ್ಪ ಅಂದ್ರೆ ಅವ್ರದೇ ಮೋಹನ್ ಭಾಗವತ್ ಕರ್ನಾಟಕ ಬಂದ್ ಹೇಳ್ತಾರ. ಅವಾಗ ಇವರಿದ್ರು ಬ್ರಿಟಿಷ್ ಇದ್ರು ಅವ್ರ ಮಾಡ್ಕೋಬೇಕಂತ ಅಂತ ಹೇಳ್ತಾರ. ಸಂವಿಧಾನ ಜಾರಿ ಆದ್ಮೇಲೆ ಮಾಡ್ಕೊರಪ್ಪ. ಹತ್ತೊಂಬತ್ ನೂರ ನಲವತ್ತೊಂಬತ್ತು ಇಪ್ಪತ್ತಾರನೇ ನವೆಂಬರ್ ಸಂವಿಧಾನ ಸಮರ್ಪಣೆ ಆಯ್ತು. ಹತ್ತೊಂಬತ್ ನೂರ ಐವತ್ತು ಇಪ್ಪತ್ತಾರನೇ ಜನವರಿಗೆ ಸಂವಿಧಾನ ಜಾರಿ ಆಯ್ತು. ಸಂವಿಧಾನ ಜಾರಿ ಆದ್ಮೇಲೆ ನೋಂದಣಿ ಮಾಡ್ಕೋರಿ. ಇವತ್ತು ನೀವು ಹೆಂಗ ಸಂವಿಧಾನ ವಿರೋಧಿ, ದೇಶ ವಿರೋಧಿ ಅಂದ್ರ ಈ
ಸಾಹೇಬರು, ಒಂದು ಸಂಘಟನೆ ದೇಶದಲ್ಲಿದೆ ಅಂದ್ರೆ ಅದು ಉತ್ತರದಾಯಿ ಆಗಿರ್ಬೇಕು, ಸರ್ಕಾರಕ್ಕೆ ಉತ್ತರದಾಯಿ ಆಗಿರ್ಬೇಕು ಅಂತ ಕೇಳಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ಅಲ್ಲ, ನಿಮ್ಮತ್ತೇನೆ ಸಾವಿರಾರು ಸಂಘಟನೆಗಳು ಮಾಡಿಕೊಂಡು ಬೇರೆ ಬೇರೆ ಅನಾಹುತಕಾರಿ ಘಟನೆಗಳು ಮಾಡುವಂತದ್ದು ಆಗುತ್ತದೆ ಅಂತ ದೇಶದ ಒಳಿತಿಗಾಗಿ ಕೇಳಿರುವಂತದ್ದು. ಇದಕ್ಕೆ ನೀವು ಅವರಿಗೆ ಗುರಿ ಮಾಡಿ, ಟಾರ್ಗೆಟ್ ಮಾಡಿ ಅವರನ್ನ ಭಯಪಡಿಸ್ತಾ ಇದ್ದೀರಿ. ಇದು ನ್ಯಾಯಯುತವಲ್ಲ ಹಾಗೂ ದೇಶಕ್ಕೆ ಒಳ್ಳೆಯದಂತ ಯಾವ ಕಾರಣದಲ್ಲೂ ಇಲ್ಲ, ಯಾವ ಆಯಾಮದಲ್ಲೂ ಇಲ್ಲ. ಅದಕ್ಕೆ ಆರ್ ಎಸ್ ಎಸ್ ನವರೇ ದಲಿತರನ್ನ ಮತ್ತೆ S C, S T, O B C ಈ ಪಂಗಡದವರನ್ನ ತುಳಿತಕ್ಕಂತ ಹುನ್ನಾರ ಮಾಡುವ ಚಾಲಾಕಿ ಬಿಟ್ಟು ಬಿಡಿ.
ಇದು ನೂರಾರು ವರ್ಷದ ಹಿಂದೆ ಇದ್ದಷ್ಟು ಅಮಾಯಕ ಸಮಾಜ ಅಲ್ಲ. ನಾವು ಸಂವಿಧಾನ ಬಂದ ಮೇಲೆ ಎಪ್ಪತ್ತೈದು ವರ್ಷದಲ್ಲಿ ಬಾಬಾ ಸಾಹೇಬರ ಕೃಪೆಯಿಂದ ನಾವು ಕಾನೂನನ್ನ ಅರಿತುಕೊಂಡಿದ್ದೇವೆ, ತಿಳಿದುಕೊಂಡಿದ್ದೇವೆ. ನಿಮ್ಮ ಹುನ್ನಾರ, ನಿಮ್ಮ ಚಾಲಾಕಿಗಳೆಲ್ಲವೂ ನಮಗೆ ಅರ್ಥ ಆಗ್ತಾ ಇದೆ. ಅದಕ್ಕೆ ಈ ಮುಂಚೆ ಮಾಡಿದಂತ ಹುಡುಗಾಟಿಕೆ ಮಾಡಲು ಹೋಗಬೇಡಿ. ಈ ಎಚ್ಚರಿಕೆ ಕೊಡುತ್ತಾ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಬೇರೆಯವರು ತುಂಬಾ ಜನ ಇದ್ದಾರೆ.
ನಮ್ಮ ಬೆಂಬಲಿಸಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ಬೆಂಬಲಿಸಿ ಇನ್ನರು ಆದಿವಾಸಿ ಮತ್ತು ನ್ಯಾಯಪರವಾದಂತಹ ಸಾಮಾಜಿಕ ನ್ಯಾಯ ಹೋರಾಟಗಾರರಾದಂತ ಆ, ವಿಶ್ವಕ್ರಾಂತಿ ಯುವ ಸಂಸ್ಥೆಯವರು ನಮ್ಮ ಓಂ ಪ್ರಕಾಶ್ ರೊಟ್ಟಿ ಸರ್ ಅವರು ಕೂಡ ಒಂದು ಎರಡು ಮಾತಾಡಬೇಕು. ಆಮೇಲೆ ನಮ್ಮ ವಕೀಲ್ ಸಾಹೇಬರು ಬಾಬು ಹೊನ್ನ ಸರ್ ಅವರು ಕೂಡ ಮಾತಾಡೋರಿದ್ದಾರೆ.
ಇವತ್ತು ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಬಡವರನ್ನ ತುಳಿತಕ್ಕೆ ಮಾಡ್ತಂತ ಒಂದು ಸಂಘ ಇವತ್ತು ದೇಶದಲ್ಲಿ ನೂರು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಇವತ್ತ ಈ ಭಾರತ ಬಹುತ್ವ ಭಾರತ, ಈ ಬಹುತ್ವ ಭಾರತದಲ್ಲಿ ಬುದ್ಧ, ಬಸವಣ್ಣರ ಮತ್ತು ಅಂಬೇಡ್ಕರ್ ಅವರ ಕ್ರಾಂತಿಗಳು ಇವತ್ತು ನೆಲಸಮ ಮಾಡಲು ಒಂದು ಸಂಘ ಇವತ್ತು ಹುಟ್ಟಿಕೊಂಡಿದೆ. ಅದೇ ಸಂಘ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ರಾಷ್ಟ್ರದ ಹೆಸರಿನಲ್ಲಿ ಬಡವರನ್ನು ಕಿತ್ತು ತಿನ್ನುವಂತ ಸಂಘಟನೆ ಅದು. ಧರ್ಮದ ಹೆಸರಿನಲ್ಲಿ, ರಾಮನ ಹೆಸರಿನಲ್ಲಿ, ಕೃಷ್ಣನ ಹೆಸರಿನಲ್ಲಿ, ದಶಾವತಾರದ ಹೆಸರಿನಲ್ಲಿ ಇವತ್ತು ಬಡವರು ಶ್ರಮದಿಂದ ಗಳಿಸಿದ ಹಣವನ್ನು ಇವತ್ತು ಅವರ ಜೇಬಿನಲ್ಲಿ ಕಿತ್ತುವಂತ ಹುನ್ನಾರವನ್ನ.
ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಸತತವಾಗಿ ಒಂದು ಧ್ವನಿ ಎತ್ತಿ ಕೆಲಸ ಮಾಡ್ತಕ್ಕಂತ ಸಹಿಸಲಾರದಂತೆ ಆರ್ ಎಸ್ ಎಸ್ ಅವರು ಕೋಮುವಾದಿಗಳು ಅವ್ರ ಕೈ ವಿರೋಧ ಮಾಡ್ತಿದ್ದಾರೆ. ತಾವುಗಳು ಈ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೊಡುಗೆ ಇರೋದಂತ ಹೇಳಿ ಎಲ್ಲಾ ಜನರಿಗೆ ಗೊತ್ತು. ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರು ಸತತವಾಗಿ ಪ್ರಜಾಪ್ರಭುತ್ವ ಉಳಿವಾಗಿ ಹಾಗೂ ಸಂವಿಧಾನ ಉಳಿವಾಗಿ ಕೆಲಸ ಮಾಡ್ತಂತ ಅವ್ರಿಗೆ ಸಹಿಸಲ್ದನೆ ಅವ್ರಿಗೆ ವೈಯಕ್ತಿಕವಾಗಿ ಹಾಗೂ ರಾಜಕೀಯವಾಗಿ ಅವರು ಟಾರ್ಗೆಟ್ ಮಾಡ್ತಕ್ಕಂತ ಕೆಲಸ ಈ ಕೋಮುವಾದಿ ಆರ್ ಎಸ್ ಎಸ್ ಹಾಗೂ ಬಿಜೆಪಿದವರು ಅವ್ರಿಗೆ ಟಾರ್ಗೆಟ್ ಮಾಡ್ತಾ ಇದಾರೆ. ಬಟ್ ನಾವು ಇಡೀ ಕರ್ನಾಟಕ ರಾಜ್ಯದಂತ ಇಡೀ ದಲಿತ ಸಮುದಾಯದವರು ಹಾಗೂ ಅಲ್ಪಸಂಖ್ಯಾತ ಸಮುದಾಯದವರು, ಹಿಂದುಳಿದ ಸಮುದಾಯದವರು ನಾವು ಖರ್ಗೆ ಪರವಾಗಿದ್ದೇವೆ. ಅವ್ರಿಗೆ ತಾವು ಸಂಪೂರ್ಣವಾಗಿ ಬೆಂಬಲ ಕೊಡ್ಬೇಕಂತ ಹೇಳಿ ನಾವು ಕರ್ನಾಟಕವರ ಪರವಾಗಿ ನಾವು ಕೇಳ್ತೇವೆ. ಇದೇ ಲಾಸ್ಟ್ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಜ್ಞಾನದೊಳಗೆ ಮಾತಾಡಿದ್ರು, ತಾವು ನೋಡಿದ್ರೆ ಮಾತಾಡಿದ್ರೆ ರಿಯಾಕ್ಟ್ ಮಾಡಿದಾಗ ಬೀದರ್ ಜಿಲ್ಲೆಯಿಂದ ನಾವು ಅವರಿಗೆ ಬೃಹತ್ ಪ್ರತಿಭಟನೆ ಮುಖ- ಮುಖಾಂತರ ಅವ್ರಿಗೆ ಖಂಡಿಸಿದೆವು. ಅದೇ ರೀತಿ ಕೂಡ ಇವತ್ತು ಪ್ರಿಯಾಂಕ್ ಖರ್ಗೆ ಬಗ್ಗೆದಾಗೆ ಒಂದು ಸಾಸಿವೆ ಕಾಳಟ್ಟು ಕೂಡ ಅವರಿಗೆ ಏನೇ ಧಕ್ಕೆ ಆದ್ರೆ ಅದಕ್ಕೆ ಇಡೀ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಂಶ ಸ- ಸದಾ ಸಿದ್ಧವಾಗಿ ನಾವು ಅವ್ರ ಜೊತೆಗಿದ್ದೇವೆ ಅಂತ ಹೇಳಿ ಇಡೀ ಕರ್ನಾಟಕದ ಸಂಘ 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 ಸಮಿತಿ ಅವ್ರ ಬೆಂಬಲ ನಿಂತ್ಕೊಂಡು ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಿನಿ. ತಮ್ಮೆಲ್ಲರಿಗೂ ವಂದಿಸಿ ನಾ ಜೈ ಭೀಮ್ ಹೇಳ್ತೀನಿ.
ಈಗ ಧನ್ಯವಾದ. ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ.
ಏಕಕಾಲದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಮತ್ತು ಕರ್ನಾಟಕದ ಸಂಚಾಲಕರಾದಂತಹ ಮಾರುತಿ ಬೋಬೆ ಸರ್ ಅವರು ನೇತೃತ್ವ ಅವರು ಎಲ್ಲರೂ ಇವತ್ತು ಎಲ್ಲ ತಾಲೂಕಾ ಸಂಚಾಲಕರು, ಜಿಲ್ಲಾ ಪದಾಧಿಕಾರಿಗಳು ಎಲ್ಲರೂ ಸೇರಿ ಇವತ್ತ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗ್ತದೆ. ಈ ಮನವಿ ಪತ್ರವನ್ನ ನಮ್ಮ ಮೋಪುರ ಸರ್ ಅವರು ಓದಿ ಅವರಿಗೆ ಮನವಿ ಪತ್ರವನ್ನ ವಾಮನ್ ಮೈಸಲ್ಗ ಸರ್ ಎಲ್ಲರೂ ಮತ್ತ ರತ್ನಾಕರ್ ಸರ್ ಅವರು ಎಲ್ಲರೂ ಆ ಮನವಿ ಪತ್ರ ಕೊಡೋದು ತಾವು ಇರ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ.
ಸಬ್ಜೆಕ್ಟ್ ಅಷ್ಟೇ ಸಾಕಲ್ಲ. ಆ ಈ ಒಂದು ಇವತ್ತಿನ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ವಿವಿಧ ಸಂಘದ ಮುಖಂಡರೇ, ಜಿಲ್ಲಾ ಪದಾಧಿಕಾರಿಗಳೇ, ಈಗಾಗಲೇ ಮಾತನಾಡಿರ್ತಕ್ಕಂಥ ಎಲ್ಲ ಸಂಘದ ಮುಖಂಡರೇ, ನಮ್ಮ ಜೊತೆಯಲ್ಲಿ ಈಗಾಗಲೇ ಜಿಲ್ಲಾಧಿಕಾರಿಗಳ ಪರವಾಗಿ ಒಂದು ಮನವಿ ಪತ್ರ ಸ್ವೀಕರಿಸಲಿಕ್ಕೆ ಬಂದಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ವಿಷಯ ಆರ್ ಎಸ್ ಎಸ್ ಕಾನೂನು ಬಾಹಿರ ನಡೆಯನ್ನು ವಿರೋಧಿಸಿ ಸರ್ಕಾರ ಕೂಡಲೇ ಜರುಗಿಸ ಕೂಡಲೇ ಕ್ರಮ ಜರುಗಿಸಬೇಕೆಂದು ಒತ್ತಾಯಿಸಿ ಪ್ರಜಾಪ್ರಭುತ್ವ ಸಂವಿಧಾನದ ಅನುಷ್ಠಾನಕರಾದ ಶ್ರೀ ಪ್ರಿಯಾಂಕ ಖರ್ಗೆ ಅವರನ್ನು ಬೆಂಬಲಿಸಿ ಅವರಿಗೆ ಅವರ ಕುಟುಂಬಕ್ಕೆ ಸೂಕ್ತ ರಕ್ಷಣೆ ನೀಡಬೇಕೆಂದು ಒತ್ತಾಯಿಸಿ ಮೆರವಣಿಗೆ ಮೂಲಕ ಈ ಒಂದು ಮನವಿ ಪತ್ರ ಸಲ್ ಸಲ್ಲಿಸ್ತಾ ಇದ್ದೇವೆ. ಮಾನ್ಯರೇ, ಈ ಒಂದು ಮನವಿ ಪತ್ರ ಸ್ವೀಕರಿಸಿ ಮಾನ್ಯ ಖರ್ಗೆ ಸಾಹೇಬರಿಗೆ ಸೂಕ್ತ ರಕ್ಷಣೆ ನೀಡಬೇಕಂತ ಹೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀವಿ. ಈ ಒಂದು ಆ ಪ್ರತಿಭಟನೆಯನ್ನು ಉದ್ದೇಶಿಸಿ ಅನೇಕ ಜನ ಮಾತನಾಡಿದ್ದಾರೆ. ಜೊತೆಗೆ ಆ ವಿವಿಧ ತಾಲೂಕದಿಂದ ಬಂದಿರತಕ್ಕಂತ ಸಂಚಾಲಕರು.
ಎಚ್ಚರ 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 ಎಚ್ಚರ! अरे खरगे साहब तुम आगे बढ़ो, अरे खरगे साहब तुम आगे बढ़ो। ओ ಅಣ್ಣರ್ಗೆ, ಓ ಅಣ್ಣರ್ಗೆ.